Karnataka ದ ಎಲ್ಲ ಸ್ಪರ್ಧಾ ಮಿತ್ರರಿಗೆ Shivu class corner YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತಹ ಒಂದು ಮಹತ್ವದ ಸಭೆ ನಿನ್ನೆ ನಡೆದಿದ್ದು, ಅದರ ಕುರಿತಾಗಿ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದೇನೆ. ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ನಿಮಗೆಲ್ಲ ಒಂದು ಗೊತ್ತಿದೆ, ಕಳೆದ ಒಂದು ವರ್ಷದಿಂದ ಸರ್ಕಾರವು ಯಾವುದೇ ನೇಮಕಾತಿಯನ್ನು ಮಾಡಿಲ್ಲ. ಅದಕ್ಕೆಲ್ಲ ಕಾರಣ ಒಳ ಮೀಸಲಾತಿಯ ಜಾರಿ ಮಾಡುವ ಒಂದು ಉದ್ದೇಶದಿಂದ ನಾಗಮೋಹನದಾಸ್ ಒಂದು ಸಮಿತಿಯನ್ನು ನೇಮಕ ಮಾಡಿಬಿಟ್ಟು ಎಸ್ ಸಿಗಳ ಒಂದು ಒಳ ಜಾತಿಯ ಒಂದು ಸಮೀಕ್ಷೆಯನ್ನು ನಡೆಸಿತ್ತು. ಈಗ ಅದರ ಒಂದು ವರದಿಯ ಒಂದು ಸಲ್ಲಿಕೆಯ ದಿನಾಂಕವೂ ಸಹ ನಿಗದಿಯಾಗಿದೆ, ಆಗಸ್ಟ್ ನಾಲ್ಕು ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಮುಂಚಿತವಾಗಿ ಏನು ಒಳ ಮೀಸಲಾತಿ ಜಾರಿಗೆ ಸಂಬಂಧಪಟ್ಟಂತೆ ಏನು ಸರ್ಕಾರದ ಮಟ್ಟದಲ್ಲಿ ಗೃಹ ಮಂತ್ರಿಗಳ ಒಂದು ನೇತೃತ್ವದಲ್ಲಿ ಒಂದು ಸಭೆ ಆಯೋಜನೆಯಾಗಿದ್ದು, ಆ ಸಭೆಯ ಒಂದು ಮಾಹಿತಿಯನ್ನು ಏನೇನು ಚರ್ಚೆ ಆಯಿತು ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡಲಿದ್ದೇನೆ. ಎಸ್ ಸಿ ಒಳ ಮೀಸಲು ಜಾರಿಗೆ ಸಂಘರ್ಷ ಬೇಡ, ಪರಂ ಸಭೆ. ಸಣ್ಣ ಪುಟ್ಟ ವ್ಯತ್ಯಾಸ ಕಡೆಗಣಿಸಲು ತೀರ್ಮಾನ, ಪರಂ ನೇತೃತ್ವದಲ್ಲಿ ಕೈ ದಲಿತ ನಾಯಕರ ಸಭೆ. ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಜಾರಿ ವೇಳೆ ಸಣ್ಣ ಪುಟ್ಟ ವ್ಯತ್ಯಾಸ ಬಂದರೂ ಸರಿದೂಗಿಸಿಕೊಂಡು ಹೋಗಬೇಕು, ಯಾವುದೇ ಸಂಘರ್ಷ ಉಂಟಾಗದಂತೆ ಒಳ ಮೀಸಲಾತಿಗೆ ಜಾರಿಗೆ ಸಹಕರಿಸಬೇಕು ಎಂದು ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ಶನಿವಾರ ನಡೆದಂತಹ ಕಾಂಗ್ರೆಸ್ ದಲಿತ ಸಚಿವರ ಒಂದು ಸಭೆಯಲ್ಲಿ ನಿರ್ಣಯ ಮಾಡಲಾಗಿದೆ. ಈಗಾಗಲೇ ಒಳ ಮೀಸಲಾತಿ ಜಾರಿಗೆ ಸರ್ಕಾರ ಒಂದು ಸಿದ್ಧತೆ ನಡೆಸ್ಕೊಳ್ತಿರೋ ಒಂದು ಸಂದರ್ಭದಲ್ಲಿ ಗೃಹ ಸಚಿವರಾಗಿರುವಂತಹ ಏನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದ್ದಾರಲ್ಲ, ಅವರು ದಲಿತ ಸಚಿ ಸಚಿವರನ್ನೆಲ್ಲ ಒಗ್ಗೂಡಿಸಿಕೊಂಡು ಒಂದು ಸಭೆಯನ್ನು ಮಾಡಿದ್ದಾರೆ. ಅದರಲ್ಲಿ ಯಾವುದೇ ಒಂದು ಸಂಘರ್ಷ ವ್ಯತ್ಯಾಸಗಳು ಬೇಡ, ನಾವು ಜಾರಿ ಮಾಡೋಣ ಎನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಇನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಏಕಸದಸ್ಯ ಆಯೋಗ ಆಗಸ್ಟ್ ನಾಲ್ಕರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ವರದಿ ಸಲ್ಲಿಸಲಿದೆ. ಇದು ನೋಡಿ, ಆಗಸ್ಟ್ ನಾಲ್ಕರಂದು ನಾಳೆ ಇದೆಯಲ್ಲ, ನಾಳೆ ಒಂದು ನಾಳೆ ಸರ್ಕಾರಕ್ಕೆ ಏನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯನ್ನು ಸಲ್ಲಿಸಲಿದೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ. ಹಾಗಾಗಿ ಅದಕ್ಕಿಂತ ಮುಂಚಿತವಾಗಿ ಮುಂದೆ ಯಾವ ಯಾವುದೇ ಒಂದು ವಿವಾದಗಳು, ಯಾವುದೇ ಒಂದು ಸಂಘರ್ಷಗಳು, ಯಾವುದೇ ಒಂದು ವ್ಯತ್ಯಾಸಗಳು ಆಗಬಾರ್ದು, ಜಾರಿಗೆ ಜಾರಿಗೆ ಅಡ್ಡಿ ಆಗಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ಗೃಹ ಸಚಿವರು ಈ ಒಂದು ಸಭೆಯನ್ನು ಆಯೋಜನೆ ಮಾಡಿದರು. ಇನ್ನು ವರದಿ ಸಲ್ಲಿಕೆಯಾದ ಬಳಿಕ ಮತ್ತೊಮ್ಮೆ ಸಭೆ ಸೇರಿ ಚರ್ಚಿಸಿ ನಂತರ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಲು ತೀರ್ಮಾನಿಸಲಾಗಿದೆ. ನೋಡಿ, ಈಗಾಗಲೇ ಇನ್ನೇನು ನಾಳೆ ವರದಿ ಜಾರಿಯಾಗುತ್ತೆ, ಸರ್ಕಾರ ಕೊಡು ಸರ್ಕಾರಕ್ಕೆ ಸಲ್ಲಿಕೆ ಆಗುತ್ತೆ. ಅದಕ್ಕಿಂಚಿತ ಅದಕ್ಕಿಂತ ಮುಂಚಿತವಾಗಿ ಒಂದು ಸಭೆಯನ್ನು ಮಾಡಿದರೆ, ಜೊತೆಗೆ ಈ ವರದಿ ಸಲ್ಲಿಕೆಯಾದ ನಂತರ ಸಹ ಮತ್ತೊಮ್ಮೆ ಸಿ ಎಂ ನೇತೃತ್ವದಲ್ಲಿ ಸಭೆ ಸೇರಿಬಿಟ್ಟು ಏನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಯಾವುದಾದರೂ ಗೊಂದಲಗಳಿದ್ದರೆ ಪರಿಹಾರ ಅಥವಾ ತೀರ್ಮಾನ ಮಾಡ್ತೀವಿ ಅನ್ನುವಂತಹ ಒಂದು ಮಾಹಿತಿಯನ್ನು ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಗಿದೆ. ಇನ್ನು ಒಳ ಮೀಸಲಾತಿ ಜಾರಿ ವೇಳೆ ವ್ಯತ್ಯಾಸಗಳು ಬಂದರೂ ಸರಿದೂಗಿಸಿಕೊಂಡು ಹೋಗಬೇಕು, ಯಾವುದೇ ಸಂಘರ್ಷ ಉಂಟಾಗದಂತೆ ಒಳ ಮೀಸಲಾತಿ ಜಾರಿ ಮಾಡಲು ಸಹಕರಿಸಬೇಕು. ಈಗ ಒಳ ಮೀಸಲಾತಿ ಜಾರಿಯಾಗದಿದ್ದರೆ ಮತ್ತಷ್ಟು ಕಾಲ ಮುಂದೆ ಹೋಗುತ್ತದೆ ಎಂದು ಪರಮೇಶ್ವರ್ ಅವರು ಎರಡು ಬಣದ ದಲಿತ ನಾಯಕರಿಗೆ ಎಚ್ಚರಿಕೆ ನೀಡಿದರು. ಈಗ ಎರಡು ಒಂದು ಬಣದ ದಲಿತ ನಾಯಕರಿಗೆ ಡಾಕ್ಟರ್ ಪರಮೇಶ್ವರ್ ಏನಾಗಿದೆ ಅಂತಂದರೆ, ಏನಾದರೂ ವ್ಯತ್ಯಾಸ ಇತ್ತಂದರೆ ಸರಿದೂಗಿಸ್ಕೊಂಡು ಹೋಗಬೇಕು. ಇದು ಹೀಗೆ ನೀವು ಪಟ್ಟು ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಮತ್ತೆ ಒಳ ಮೀಸಲಾತಿ ಜಾರಿಯಾಗೋಕ್ಕೆ ತುಂಬ ತಡ ಹಿಡಿಯುತ್ತೆ ಅಂತೇಳಿ ಅವರು ಅವ್ರಿಗೆ ನಾಯಕರಿಗೆ ಹೇಳ್ತಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸದಾಶಿವ ನಗರ ಒಂದು ಶಿವನಗರ ನಿವಾಸದಲ್ಲಿ ಸಚಿವರಾದ ಕೆ ಎಚ್ ಮುನಿಯಪ್ಪ, ಯಾರ್ಯಾರು ಭಾಗವಹಿಸಿದ್ರು ಅನ್ನೋದಾದರೆ K H Muniyappa, H C Mahadevappa, Shivaraj Tangadagi, R B Timmapur ಹಾಗೂ ವಿಧಾನಸಭೆ ಉಪ ಉಪ ಸಭಾಧ್ಯಕ್ಷರಾದಂತಹ ರುದ್ರಪ್ಪ ಲಮಾಣಿ ಮತ್ತು ಶಾಸಕರು ಹಾಗೂ ಪರಿಷತ್ ಸದಸ್ಯರು ಒಟ್ಟಾಗಿ ಭಾಗವಹಿಸಿದ್ರು. ಇವರೆಲ್ಲ ಪ್ರಮುಖ ಒಂದು ದಲಿತ ನಾಯಕರೆಲ್ಲ ಈ ಸಭೆಯಲ್ಲಿ ಭಾಗವಹಿಸಿದ್ರು. ಇನ್ನು ನೂರು ಜಾತಿ ಒಟ್ಟಾಗಿ ಹೋಗಲು ತೀರ್ಮಾನ. ಪರಂ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ ಸದ್ಯದಲ್ಲೇ ವರದಿ ನೀಡಲಿದೆ. ವರದಿ ಜಾರಿ ವೇಳೆ ಪರಿಶಿಷ್ಟ ಜಾತಿಯಲ್ಲಿರುವಂತಹ ನೂರ ಒಂದು ಜಾತಿಗಳು ಒಟ್ಟಾಗಿ ಹೋಗಬೇಕು, ಇಲ್ಲವಾದರೆ ಒಳ ಮೀಸಲಾತಿ ಜಾರಿ ಮತ್ತೆ ಮುಂದೆ ಹೋಗುತ್ತದೆ ಎಂಬುದಾಗಿ ಚರ್ಚಿಸಿದ್ದೇವೆ ಎಂದು ಪರಂ ಈ ಸಭೆಯ ಒಂದು ಮಹತ್ವವನ್ನು ಏನೇನು ಚರ್ಚೆ ಮಾಡಿದರು ಅನ್ನೋದನ್ನು ಪತ್ರಿಕೆಗಳಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಹಾಗೆಯೇ ಮತ್ತೊಂದು ಕಡೆ ಯಾರು ಆಂಜನೇಯರವರು ಚಿತ್ರದುರ್ಗದಲ್ಲಿ ಒಳ ಮೀಸಲಾತಿ ಜಾರಿ ಸಂಬಂಧ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಆಗಸ್ಟ್ ನಾಲ್ಕರಂದು ಅಂತಿಮ ವರದಿ ಸಲ್ಲಿಸಲಿದ್ದಾರೆ. ವರದಿ ಸ್ವೀಕರಿಸಿದ ಇಪ್ಪತ್ತು ದಿನಗಳೊಳಗಾಗಿ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾಗುವ ಭರವಸೆ ಇದೆ. ಈ ಕುರಿತು ಮುಖ್ಯಮಂತ್ರಿ, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಸ್ಪಷ್ಟಪಡಿಸಿದ್ದಾರೆ ಎಂದು ಕೆ ಪಿ ಸಿ ಸಿ ಉಪಾಧ್ಯಕ್ಷರಾದಂತಹ ಎಚ್ ಆಂಜನೇಯ ಅವರು ಹೇಳಿದ್ದಾರೆ. ನೋಡಿ, ಈಗಾಗಲೇ ಸಿ ಎಂ ಮತ್ತು ಯಾರು ಸಮಾಜ ಕಲ್ಯಾಣ ಸಚಿವರು ಸಹ ನಮಗೇನು ವರದಿ ಸಲ್ಲಿಕೆಯಾದ ವರದಿ ಸಲ್ಲಿಕೆಯಾದ ಇಪ್ಪತ್ತು ದಿನದೊಳಗೆ ಇಪ್ಪತ್ತು ದಿನದೊಳಗೆ ಮೀಸಲಾತಿಯನ್ನು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತೇಳಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಒಳ ಮೀಸಲಾತಿ ಜಾರಿಯಲ್ಲಿ ಸರ್ಕಾರದ ಕಡೆಯಿಂದಲೂ ವಿಳಂಬವಾಗಿಲ್ಲ. ಪರಿಶಿಷ್ಟ ಜಾತಿಯಲ್ಲಿ ಹಿಂದಿನಿಂದಲೂ ಇದ್ದ ಆದಿ Karnataka, ಆದಿ ದ್ರಾವಿಡ ಮತ್ತು ಆದಿ ದಾ ಆಂಧ್ರ ಸೇರಿದಂತೆ ಕೆಲವು ಗೊಂದಲಗಳು ಉಂಟಾಗಿತ್ತು. ಇವುಗಳನ್ನು ಶಾಶ್ವತವಾಗಿ ಬಗೆಹರಿಸುವ ಅಂತ ಉದ್ದೇಶದಿಂದ ಈ ಒಂದು ಒಳ ಮೀಸಲಾತಿಯನ್ನು ಹಮ್ಮಿಕೊಂಡಿದ್ವಿ. ಜೊತೆಗೆ ದೇಶದಲ್ಲೇ ಮೊದಲ ಬಾರಿಗೆ ವೈಜ್ಞಾನಿಕವಾಗಿ ಆ್ಯಪ್ ಮೂಲಕ ನಾವು ಮೀಸಲಾತಿಯ ಒಂದು ಸಮೀಕ್ಷೆಯನ್ನು ಒಂದು ಮಾಡಿದ್ವಿ. ಜೊತೆಗೆ ಈಗಾಗಲೇ ನಮಗೆ ಸುಪ್ರೀಂ ಕೋರ್ಟ್ನ ಒಂದು ತೀರ್ಪು ಕೂಡ ನಮ್ಮ ಬೆಂಬಲಕ್ಕಿದೆ. ಹಾಗಾಗಿ ನಾವು ಯಾವುದೇ ಒಂದು ಗೊಂದಲಗಳಿಲ್ಲದೆ ವೈಜ್ಞಾನಿಕವಾಗಿ ಎಲ್ಲರಿಗೂ ಅನುಕೂಲ ಆಗುವ ನಿಟ್ಟಿನಲ್ಲಿ ನಾವು ಒಳ ಮೀಸಲಾತಿಯನ್ನು ಜಾರಿಗೆ ಮಾಡ್ತೀವಿ. ಜೊತೆಗೆ ಏನು ನಾಳೆ ಆಗಸ್ಟ್ ನಾಲ್ಕರಂದು ಏನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಸಲ್ಲಿಸುತ್ತಾ ಆನಂತರ ಇಪ್ಪತ್ತೊಂದು ದೊಳ ಇಪ್ಪತ್ತೊಂದು ದಿನಗಳ ಒಳಗಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಕಾದು ನೋಡೋಣ. ಇಲ್ಲಿವರೆಗೆ ಸುಮಾರು ಒಂದು ವರ್ಷದವರೆಗೆ ನಾವು ಕಾದಿದ್ದೀವಿ, ಯಾವುದೇ ನೇಮಕಾತಿ ಇಲ್ಲ. ಬೇಗ ಸರ್ಕಾರಗಳು ಎಲ್ಲ ಒಂದು ರಾಜ್ಯದ ನಾಯಕರು ಪ್ರಮುಖ ಒಂದು ಎಲ್ಲ ಒಂದು ವರ್ಗದ ನಾಯಕರು ಒಟ್ಟುಗೂಡಿ ಬೇಗನೆ ಜಾರಿಗೆ ಮಾಡಿದರೆ ಒಳ ಮೀಸಲಾತಿಯನ್ನು. ಇಲ್ಲಿವರೆಗೆ ಸುಮಾರು ಏಜ್ ಮೀರ್ತಾ ಇದೆ ಹಲವಾರು ವಿದ್ಯಾರ್ಥಿಗಳದ್ದು. ಹಾಗಾಗಿ ಏನು ಈ ಎಲ್ಲ ಗೊಂದಲಗಳನ್ನು ಪರಿಹರಿಸಿಕೊಂಡು ಬೇಗ ನೇಮಕಾತಿಗಳನ್ನು ಆರಂಭಿಸಬೇಕು. ಜೊತೆಗೆ ನಾನು ಸ್ಪರ್ಧಾರ್ಥಿಗಳಿಗೆ ಒಂದು ಕಿವಿ ಮಾತು ಏನು ಹೇಳ್ತೇನೆ ಅಂದರೆ, ಒಳ ಮೀಸಲಾತಿ ಇನ್ನೇನು ಕೊನೆಯ ಹಂತಕ್ಕೆ ಬಂದಿದೆ. ನನ್ನ ಪ್ರಕಾರ ಏನು ಇದು ಡಿಲೇ ಅಂದರೂ ಕೂಡ ಇನ್ನು ಒಂದೆರಡು ತಿಂಗಳು ಆಗ್ಬೋದು. ಆನಂತರ ನೇಮಕಾತಿಯ ಪರ್ವನೇ ಆರಂಭ ಆಗುತ್ತೆ. ಹಾಗಾಗಿ ಈಗಿನಿಂದಲೇ ನಿಮ್ಮ ಓದನ್ನು ಚುರುಕುಗೊಳಿಸಿ ನಿಮ್ಮ ಒಂದು ಕನಸಿನ ಹುದ್ದೆಯನ್ನು ಪಡೆಯಲು ಈಗಿನಿಂದಲೇ ಹಾರ್ಡ್ ವರ್ಕ್ ಮಾಡಿ. ಮತ್ತು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನಮಸ್ಕಾರಗಳು.